ಒಂದು ಸ್ಟೋರಿ ಪೋಸ್ಟ್ ಮಾಡಿದ್ರಿ, ರಾಜಕಾರಣಿಗಳು ಆ, ನಟಿಮಣಿಯರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ. So in what mean, what the sense ಅಂತ.
Oh, what the means, what the sense, I will tell you. ಏನಂದ್ರೆ basically I think especially female ಆಕ್ಟರ್ಸ್ನ ಸಿಕ್ಕಾಪಟ್ಟೆ ಟಾರ್ಗೆಟ್ ಮಾಡ್ತೀರಾ, ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾರೆ. ಆ, ಒಬ್ರಿಗೆ ಕನ್ನಡ ಬರಲ್ಲ, ಅವ್ರಿಗೆ ಓ ಅವರು ಫಿಲ್ಮ್ ಫೆಸ್ಟಿವಲ್ ಬರಲ್ಲ ಅಂತ. I think all of that should stop. ಯಾಕೆ ಗೊತ್ತಾ, ನೀವು first of all this trolling business should stop. ಯಾ ಎಲ್ಲರಿಗೂ ಹರ್ಟ್ ಆಗುತ್ತೆ, ಅದು ಒಳ್ಳೇದಲ್ಲ. Okay, we should not do it. ಸಿಕ್ಕಾಪಟ್ಟೆ ರಶ್ಮಿಕಾ ಮಂದನದು ನಡೆಯುತ್ತೆ. I seen it myself and ತೀರಾ ಕೆಟ್ಟದಾಗಿರುತ್ತೆ. I think you should stop trolling her. It is not good at all. Okay, ಒಬ್ರಿಗೂ ಒಳ್ಳೇದಾಗಲ್ಲ ಅದು. ಆ್ಯಂಡ್ ಅದರಲ್ಲಿ ನೀವು you try to target women especially because a soft targets. ಯಾಕಂದರೆ ಅವ್ರು ಏನು ಹೇಳಲ್ಲ, ಅವ್ರು ಮಾತಾಡಲ್ಲ ಅಂದ್ಬಿಟ್ಟು ನೀವು ಅವ್ರ ಬಗ್ಗೆನೇ ಜಾಸ್ತಿ ಕಾಂಟ್ರವರ್ಸಿ ಮಾಡ್ತೀರಾ. I think that is wrong, you should not do it. ಎಲ್ರಿಗೂ ಆ ಸ್ಟ್ರೆಂತು, ಆ ಕರೇಜ್ ಇರಬೇಕಲ್ಲ ಅದನ್ನ ಸಹಿಸ್ಕೊಳ್ಳೋಕ್ಕೆ. ಇಲ್ಲಾಂದರೆ ಅವರು ಒಬ್ಬರು ಕ್ವೆಶನ್ ಕೇಳಿದ್ರಲ್ಲ ಆಗಲಿ ಶ್ರೀವತ್ಸ ಸರ್ ಅವರು ಮೆಂಟಲ್ ಹೆಲ್ತ್ ಬಗ್ಗೆ. Imagine the mental health of these heroines, what it would be. ನೀವೇನೋ ಕೂತ್ಕೊಂಡು ನೀವು ಇನ್ಸ್ಟಾಗ್ರಾಮ್, ಟ್ವಿಟರಲ್ಲಿ ಟ್ರೋಲ್ ಮಾಡಿಬಿಡ್ತೀರಾ, but imagine the person at the receiving end of it, ಅವ್ರಿಗೆ ಹೆಂಗೆ ಅನ್ಸ್ಬೋದು? It should not happen.
ಅಲ್ಲ ಮ್ಯಾಮ್, ಅವ್ರ ತವರು ನಮ್ ತವರು ಹೈದರಾಬಾದ್ ಅಂತ ಹೇಳ್ತಾರಲ್ಲ, ಇಲ್ಲಿಂದ ಹೋಗಿ ಆಕ್ಚುಲಿ ಎಷ್ಟು ಕೊಡಗಿನವರಲ್ಲ ಮ್ಯಾಮ್ ಅವರು.
And ಸುಮ್ ಸುಮ್ಮನೆ ಸುಮ್ ಸುಮ್ಮನೆ ಚಿ ಇರ್ಬೋದೇನೋ ಅವ್ರ ಮನೆ ಹೈದರಾಬಾದಲ್ಲಿ, ಅವ್ರಿಗೆ ಅನ್ಸುತ್ತೇನೋ. ಆಯ್ತು, ಸೊ what?